ಸೊ ಗೈಸ್, ಜಿಯೋ ಮತ್ತು ಏರ್ಟೆಲ್ ತಮ್ಮ ರೀಚಾರ್ಜ್ ಪ್ಲಾನ್ಗಳಲ್ಲಿ, ಹಳೆ ಪ್ಲಾನ್ಗಳಲ್ಲಿ ಸುಮಾರು ನಲವತ್ತೈದು ಜಾಸ್ತಿ ಮಾಡ್ತವೋ ಅಲ್ಲಿಂದ ಬಿ ಎಸ್ ಎನ್ ಎಲ್ಗೆ ಹಾರುವವರ ಸಂಖ್ಯೆ ಜಾಸ್ತಿ ಆಗಿದೆ. ಸುಮಾರು ಬಿ ಎಸ್ ಎನ್ ಎಲ್ಗೆ ಪೋರ್ಟ್ ಮಾಡ್ಕೊಂಡವರ ಸಂಖ್ಯೆ ನಾಲ್ಕೈದು ದಿನಗಳಲ್ಲಿ ಎರಡರಿಂದ ಮೂರು ಲಕ್ಷ ಸಿಮ್ಗಳೇನಿದೆ ಬಿ ಎಸ್ ಎನ್ ಎಲ್ಗೆ ಪೋರ್ಟ್ ಆಗಿದೆ. ಸೊ ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ, ಬಿ ಎಸ್ ಎನ್ ಎಲ್ ನಿಮ್ಮ ಏರಿಯಾಗಳಲ್ಲಿ ಇದೆಯಾ, ನಿಮ್ಮ ಜಿಲ್ಲೆ ಆಗಿರ್ಬೋದು, ತಾಲೂಕು ಆಗಿರ್ಬೋದು, ಸೊ ಅದರಲ್ಲಿ ನಿಮ್ಮ network B S N L available ಇದೆಯಾ ಅನ್ನೋದನ್ನ ನೀವು ಹೇಗೆ ಚೆಕ್ ಮಾಡ್ಬೋದು ಅನ್ನೋದನ್ನ ನಿಮ್ಮ ಮೊಬೈಲ್ ಮುಖಾಂತರನೇ ಚೆಕ್ ಮಾಡ್ಬೋದು. ಅದನ್ನ ಹೇಗಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ಹ್ಯಾಸ್ ಯೂಶುವಲ್ ನಿಮ್ಗೆ ಗೊತ್ತಿರುವ ಹಾಗೇನೆ ಇವಾಗ ನೋಡಿ, ಜಿಯೋ ಮತ್ತು ಏರ್ಟೆಲ್ ಸುಮಾರು ನಲವತ್ತೈದರಿಂದ ಐವತ್ತು ರೂಪಾಯಿ ಪ್ರತಿಯೊಂದು ಪ್ಲಾನ್ಗಳಲ್ಲೂ ಜಾಸ್ತಿ ಮಾಡಿದೆ. ಅಂದ್ರೆ ನೂರ ನಲವತ್ತೊಂಬತ್ತು ಇರೋದು ಇವಾಗ ಇನ್ನೂರ ಒಂಬತ್ತು ರೂಪಾಯಿ ಆಗಿದೆ, two hundred and nine rupees ಆಗಿದೆ. ಅಂದ್ರೆ ಫಿಫ್ಟಿ ರುಪೀಸ್ ಜಾಸ್ತಿ ಆಗಿದೆ. ಸೊ ಅದಕ್ಕೋಸ್ಕರನೇ ಯುನೋ ಅದಕ್ಕೆ ಹೇಳೋದು, ಬಿಸ್ನೆಸ್ ನಲ್ಲಿ ಕಾಂಪಿಟೇಟರ್ ಇರಲೇಬೇಕು. ಸೊ ಕಾಂಪಿಟೇಟರ್ ಇಲ್ಲ ಅಂತಂದ್ರೆ ಆ ಇದೇ ರೀತಿ ಆಗುತ್ತೆ, ರೈಟ್? ಸೊ ಅದಕ್ಕೋಸ್ಕರ ಏನೋ ಪುಣ್ಯದಕ್ಕೆ ಏರ್ಟೆಲ್ ಒಂದಿದೆ, ಏರ್ಟೆಲ್ ಒಂದು ಇಲ್ಲ ಅಂತಂದ್ರೆ ಜಿಯೋ ಇಷ್ಟೊತ್ತಿಗೆ ಡಬಲ್ ತ್ರಿಬಲ್ ಮಾಡಿರುವಂತದ್ದು ಕಾಸ್ಟು. ಏನೋ ಇನ್ನೂರಿಂದ ಆರ್ನೂರು ಮಾಡಿರ್ಬೋದು, ಐದ್ನೂರು ಮಾಡಿರ್ಬೋದು, ಇನ್ನೂರು ಇರೋದು. ಸೊ ಕಾಂಪಿಟೇಟರ್ ಇರಬೇಕು ಬಿಸ್ನೆಸ್ ನಲ್ಲಿ. ಒಂದ್ ವೇಳೆ ಕಾಂಪಿಟೇಟರ್ ಇಲ್ಲ ಅಂತಂದ್ರೆ ಈ ರೀತಿ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ನೀವೇನಾದ್ರೂ ಬಿ ಎಸ್ ಎನ್ ಎಲ್ಗೆ ಪೋರ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಫಸ್ಟ್ ನೀವು ನೆಟ್ವರ್ಕ್ ಅನ್ನ ಚೆಕ್ ಮಾಡಬೇಕಾಗುತ್ತೆ. ನೀವಿರುವಂತ ಏರಿಯಾಗಳಲ್ಲಿ, ನೀವಿರುವಂತ ಜಿಲ್ಲೆ ಆಗಿರ್ಬೋದು, ತಾಲೂಕು ಆಗಿರ್ಬೋದು, ಅದರಲ್ಲಿ ಚೆಕ್ ಮಾಡಬೇಕಾಗುತ್ತೆ. ಸೊ ನೆಟ್ವರ್ಕ್ ಇಲ್ಲ ಅಂತಂದ್ರೆ ಮಾಡ್ಬಿಟ್ಟು ತುಂಬಾ ಕಷ್ಟ. ಸೊ ಹವೆವರ್ ಇವಾಗ ಬಿ ಎಸ್ ಎನ್ ಎಲ್ ಎಲ್ಲಾ ಕಡೆನೂ ಇದೆ, ಏನೋ ಪ್ರತಿಯೊಂದು ಮೇನ್ ಮೇನ್ ಸಿಟಿಗಳಲ್ಲಿ ಎಲ್ಲ ಕಡೆನೂ ಇದೆ. ಫೋರ್ ಜಿ ಅವೈಲೇಬಲ್ ಕೂಡ ಇದೆ, ಫೈವ್ ಜಿ ಇನ್ನೇನು ಲಾಂಚ್ ಮಾಡೋರು ಇದ್ದಾರೆ. ಸೊ ಕಸ್ಟಮರ್ಗಳು ಅಷ್ಟೊಂದು ಯೂಸ್ ಮಾಡೋರು ಇಲ್ಲ ಅಂದ್ಬಿಟ್ಟು, ಯೂಸರ್ ಬೇಸ್ ಕಮ್ಮಿ ಇದೆ ಅಂದ್ಬಿಟ್ಟು ಅಷ್ಟೊಂದು ಅದು ಆಕ್ಟಿವ್ ಅಲ್ಲಿ ಇಲ್ಲ ಬಿ ಎಸ್ ಎನ್ ಎಲ್. ಇಲ್ಲ ಅಂತಂದ್ರೆ ಕಸ್ಟಮರ್ ಯೂಸರ್ಸ್ ಜಾಸ್ತಿ ಇತ್ತು, ಕಂಪ್ಲೇಂಟ್ಗಳು ಜಾಸ್ತಿ ಹೋಗ್ತಾ ಇದೆ, ನೆಟ್ವರ್ಕ್ ಸಿಗ್ತಾ ಇಲ್ಲ ಅಂದ್ಬಿಟ್ಟು ಅಂದ್ರೆ ಖಂಡಿತವಾಗ್ಲೂ ಅವರು ಏನು ನೆಟ್ವರ್ಕ್ ಅನ್ನ ಅದನ್ನ ಜಾಸ್ತಿಯಾಗಿ ಪ್ರೊವೈಡ್ ಮಾಡಲೇಬೇಕಾಗುತ್ತೆ, ರೈಟ್? ಸೊ ಮುಂದಿನ ದಿನಗಳಲ್ಲಿ ಸೊ ಅದಕ್ಕೋಸ್ಕರ ಏರ್ಟೆಲ್ಗೂ ಮತ್ತು ಜಿಯೋಗೂ ಬಿ ಎಸ್ ಎನ್ ಎಲ್ ಪ್ಲಾನ್ಸ್ಗೂ ತುಂಬಾನೇ ಏನೋ ಡಿಫ್ರೆಂಟ್ ಆಗಿದೆ, ರೈಟ್? ಸೊ ನೀವೇನಾದರೂ ಚೇಂಜ್ ಮಾಡ್ಕೋಬೇಕಂದ್ರೆ, ಪೋರ್ಟ್ ಮಾಡಬೇಕು ಅಂತಂದ್ರೆ, ಅಥವಾ ಹೊಸ ಸಿಮ್ ತಗೋಬೇಕು ಅಂತಂದ್ರೆ ಅದು ಹೇಗೆ ಅಂದ್ಬಿಟ್ಟು ನಾನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತೀನಿ. ಇನ್ನೊಂದು ಎರಡು ಮೂರು ವಿಡಿಯೋಗಳನ್ನ ಮಾಡ್ತೀನಿ ಈ ಟಾಪಿಕ್ ಬಗ್ಗೆ. ಸೊ ಅದರಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಹೊಸ ನಾನು ಒಂದು ಹೊಸ ಸಿಮ್ ತಗೊಳ್ಳೋನಿದ್ದೀನಿ B S N L, so ಪೋರ್ಟನ್ನು ಮಾಡೋನಿದ್ದೀನಿ. So ಅದನ್ನೆಲ್ಲನೂ ಹೇಗಂತ ನಾನು ನಿಮ್ಗೆ ಪ್ರೊಸೆಸ್ ಹೇಳ್ಕೊಡ್ತೀನಿ ಮುಂದಿನ ಈ ಎರಡು ಮೂರು ವಿಡಿಯೋಗಳಲ್ಲಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಹೇಗೆ ನಾನು ಯುನೋ ಲೈಕ್ ನೀವು ಹೇಗೆ ನೀವು ಕವರೇಜನ್ನು ಚೆಕ್ ಮಾಡ್ಬೋದು ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ಎಂಡ್ವರೆಗೂ ನೋಡ್ತಾ ಇರಿ.
ನೀವು B S N L coverage check ಮಾಡಬೇಕು ಅಂದರೆ ನಿಮ್ಮ ಏರಿಯಾದಲ್ಲಿ ನೆಟ್ವರ್ಕ್ ಇದೆಯಾ ಇಲ್ಲ ಅಂತ ಚೆಕ್ ಮಾಡಬೇಕು ಅಂತಂದರೆ ತುಂಬಾ ಈಸಿ. ಬಿ ಎ ಗೂಗಲ್ ಓಪನ್ ಮಾಡ್ಕೊಳ್ಳಿ, ಅದರಲ್ಲಿ B S N L coverage map ಅಂತ ಹಾಕಿ ಫಸ್ಟ್ ಬರುತ್ತೆ ಎನ್ ಫ್ರೆಫ್ ಸ್ಪೀಡ್ ಟೆಸ್ಟ್ ಅಂದ್ಬಿಟ್ಟು. ಸೊ ಇದರಲ್ಲಿ ನೀವು ಕ್ಲಿಕ್ ಮಾಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ವೆಬ್ಸೈಟ್ ಓಪನ್ ಆಗುತ್ತೆ. ಸೊ ಅದರಲ್ಲಿ ನೀವು ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ, ಕವರೇಜ್ ಮ್ಯಾಪ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕವರೇಜ್ ಮ್ಯಾಪ್ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಸೊ ಇದರಲ್ಲಿ ಏನಿದೆ ಅಂತಂದರೆ ನೀವು ಇಂಡಿಯಾ ಅಂತ ಸೆಲೆಕ್ಟ್ ಇದ್ದರೆ ಸೆಲೆಕ್ಟ್ ಹಿಂಗೆ ಇರಲಿ, ಇಂಡಿಯಾ ಸೆಲೆಕ್ಟ್ ಇಲ್ಲ ಅಂದರೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಅದಾದಮೇಲೆ ಇಲ್ಲಿ ಕ್ಯಾರಿಯರ್ದಲ್ಲಿ ನೀವು B S N L mobile ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೋಡ್ಬೋದು ಪೂರ ಇಂಡಿಯಾದ ಮ್ಯಾಪ್ ಇಲ್ಲಿ ಬಂದಾಯಿತು ಇದರಲ್ಲಿ. ಸೊ ಇದು ನಿಮಗೆ ಇದರಲ್ಲಿ ಕಲರ್ಸ್ಗಳು ಕಾಣಿಸ್ತಾ ಇದೆ. ಸೊ ಆ ಕಲರ್ದು ಏನು ಅಂತ ನಾನು ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಏರಿಯಾನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಸೊ ಇಲ್ಲಿ ನೋಡಿ ಸರ್ಚ್ here ಅಂತ ಇದೆಯಲ್ಲ, ಇಲ್ಲಿ ನೀವು ಏರಿಯಾನ ಸೆಲೆಕ್ಟ್ ಮಾಡ್ಕೋಬೋದು. ಸೊ ಇಲ್ಲಿ ನಾವು ಫಾರ್ ಎಕ್ಸಾಂಪಲ್ಗೆ ನಿಮಗೆ ತೋರ್ಸೋಕ್ಕೋಸ್ಕರ ನಾವು ಇಲ್ಲಿ ಹಾಕೋಣ, ತುಮಕೂರು ಅಂತ ಹಾಕೋಣ, ರೈಟ್. ಸೊ ತುಮಕೂರು ಅಂತ ಹಾಕಿ ನಾವು ಇಲ್ಲಿ ಸರ್ಚ್ ಮಾಡೋಣ, ಬಂದ್ಬಿಡ್ತು ತುಮಕೂರು. ಸೊ ಇಲ್ಲಿ ಸರ್ಚ್ ಮಾಡಿದಾಗ ನೀವು ಇಲ್ಲಿ ನೋಡ್ಬೋದು, ಇದೇನು ಗ್ರೀನ್ ಗ್ರೀನ್ ಏನು ಕಾಣಿಸುತ್ತಲ್ವ, ಇಲ್ಲಿ ನೋಡಿ ಈ ಏರಿಯಾ ತುಮಕೂರು ಏರಿಯಾದಲ್ಲಿ ಮ್ಯಾಪಲ್ಲಿ ನೀವು ನೋಡ್ಬೋದು ಕ್ಲಿಯರ್ ಕಟ್ಟಾಗಿ. ಸೊ ಇದರ ಅರ್ಥ ಏನು ಗ್ರೀನ್ ಏರಿಯಾದು, ಇಲ್ಲಿ ನೋಡಿ ಫಸ್ಟ್ ಕೆಳಗಡೆ ನೋಡ್ಬೋದು ನೀವು ಅಪ್ಡೇಟ್ ಅಂತೇನಿದೆ ಕೆಳಗಡೆ. ಇಲ್ಲಿ ಫಸ್ಟ್ ಬ್ಲ್ಯಾಕ್ ಕಲರ್ ಏನು ತೋರಿಸ್ತಾ ಇದೆ, ಬ್ಲ್ಯಾಕ್ ಕಲರ್ ತೋರಿಸಿದ್ರೆ ಅಲ್ಲಿ B S N L network ಇಲ್ಲ ಅಂತ ಅರ್ಥ, ರೈಟ್. ಸೊ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಬ್ಲ್ಯಾಕ್ ಏನು ತೋರಿಸ್ತಾ ಇದೆ, ಇಲ್ಲಿ B S N L network ಅಲ್ಲಿ ಸಿಗೋದಿಲ್ಲ. ಸೆಕೆಂಡ್ ಬಂದ್ಬಿಟ್ಟು ಇಲ್ಲಿ ನೋಡ್ಬೋದು ಗ್ರೀನ್ ಏನು ಕಾಣಿಸುತ್ತೆ, ಇದು ಈ ಗ್ರೀನ್ ಕಲರ್ ಗ್ರೀನ್ ಏನು ಕಾಣಿಸ್ತಾ ಇದೆ ಇದರಲ್ಲಿ ಟೂ ಜಿ ನೆಟ್ವರ್ಕ್ ಮಾತ್ರ ಸಿಗುತ್ತೆ ಅಂತ ಅರ್ಥ. ಸೊ ಥರ್ಡ್ ಬಂದ್ಬಿಟ್ಟು ಇಲ್ಲಿ ಗ್ರೀನ್ ಏನು ಕಾಣಿಸ್ತಾ ಇದೆ, ಗ್ರೀನ್ ಇರೋದ್ರಲ್ಲೆಲ್ಲ three G three G network available ಇದೆ ಇಲ್ಲಿ. ಅಂದರೆ ಫೋರ್ ಬಂದ್ಬಿಟ್ಟು ಏನೋ ಒಂದು ಎಲ್ಲೋ ಥರ ಡಾಟ್ ಡಾಟ್ಸ್ ಏನು ಕಾಣಿಸ್ತಾ ಇದೆ ಅದರಲ್ಲಿ ಫೋರ್ ಜಿ. ಸೊ ಅದೇ ರೀತಿಯಾಗಿ ಈ ರೀತಿ ಬಂತು ಅಂದರೆ ಏನು ಸ್ವಲ್ಪ ರೆಡ್ ಬಂತು ಅಂದರೆ ಫೋರ್ ಜಿ ಪ್ಲಸ್ಸು, ಮತ್ತು ಈ ಥರ ಒಂದು ಫುಲ್ಲಿ ಪರ್ಪಲ್ ಬಂತು ಅಂತಂದರೆ ಅದೇನಿದೆ ಫೈವ್ ಜಿ ನೆಟ್ವರ್ಕ್ ಅವೈಲೇಬಲ್ ಇದೆ ಅಂತ ಅರ್ಥ. ಸೊ ಫೈವ್ ಜಿ ನೆಟ್ವರ್ಕ್ ಇನ್ನೂ ಲಾಂಚ್ ಮಾಡಿಲ್ಲ ಅಂದರೆ ಇಲ್ಲಿ ಆ ಕಲರ್ ಕಾಣಿಸೋದಿಲ್ಲ. ಬಟ್ ನಿಮಗೆ ಫೋರ್ ಜಿ ಅವೈಲೇಬಲ್ ಇತ್ತು ಅಂದರೆ ನಿಮ್ಮ ಏರಿಯಾದಲ್ಲಿ ಈ ಥರ ಡಾಟ್ಸ್ಗಳು ಕಾಣುತ್ತೆ. ಬಟ್ ಮೋಸ್ಟ್ ಪ್ರಾಬ್ಲಿ ಎಲ್ಲ ಕಡೆ ಇವಾಗ ಏನಿದೆ ಗ್ರೀನ್ ಇದೆ ಅಂತಂದರೆ ತ್ರೀ ಜಿ ಮಾತ್ರ ಎಲ್ಲ ಕಡೆ ಸಿಗ್ತಾ ಇದೆ. ಈ ರೀತಿಯಾಗಿ ಏನಿದೆ ನೀವು B S N L network ನಿಮ್ಮ ಏರಿಯಾದಲ್ಲಿ ಇದೆಯಾ, ಸಿಗುತ್ತಾ ಇಲ್ಲ ಅಂದ್ಬಿಟ್ಟು ಚೆಕ್ನ ಮಾಡ್ಬೋದು.